ನಮಸ್ಕಾರ, ನೀವು ನೋಡ್ತಾ ಇದ್ರಿ Koppala News, ನಾನು ಮಂಜುನಾಥ್ ತೋಟಗೇರ್. ಒಂದೊಂದ್ಸರಿ ಏನಾಗ್ಬಿಡುತ್ತೆ ಅಂತಂದ್ರೆ, ಭಗವಂತ ಮಕ್ಕಳನ್ನ ಕೊಡ್ತಾನೆ, ಚೆನ್ನಾಗಿರೋ ಮಕ್ಕಳನ್ನ ಕೊಟ್ಟಿರ್ತಾನೆ. ಕ್ರಮೇಣ ಅವುಗಳು ಬೆಳೀತಾ ಹೋದಂತೆಲ್ಲ ಕೆಲವೊಂದು ರೋಗಗಳು, ಸಮಸ್ಯೆಗಳನ್ನು ಕೊಟ್ಬಿಡ್ತಾನೆ. ಇವತ್ತು ಅದೇ ತರನಾಗಿರ್ತಕ್ಕಂಥ ಸಮಸ್ಯೆ ಇಲ್ಲಿ ಎದುರಾಗಿದೆ. ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ kalalabandi ಗ್ರಾಮದ ಈ ದಂಪತಿಗಳು, ಮೂಲತಃ ಈತ ಕಟ್ಟಡ ಕಾರ್ಮಿಕ. ಸಾಮಾಜಿಕವಾಗಿ ಹೇಳ್ಬೇಕಂತಂದ್ರೆ ಮುಂಚೆ ಒಂದು ಹಡಪದ ಸಮಾಜದಿಂದ ಒಂದು ವೃತ್ತಿಯನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಈತ ಈಶಪ್ಪ ಅಂತ ಹೇಳಿ ಈತನ ಹೆಸರು. ಈಗ ಕಟ್ಟಡ ಕಾರ್ಮಿಕನೇ ಕೆಲಸ ಮಾಡ್ತಾ ಇದ್ದಾನೆ. ಈತನ ಧರ್ಮಪತ್ನಿ ಶಿವಮ್ಮ ಅಂತ. ಎರಡು ಜನ ಅವಳಿ ಜವಳಿ ಗಂಡು ಮಕ್ಕಳು, ಒಬ್ಳು ಮಗಳು, ಮಗಳು ದೊಡ್ಡ ಮಗಳು. ಆಕೆ ಬಂದ್ಬಿಟ್ಟು ಇವಾಗ ಹತ್ತು ವರ್ಷದಕ್ಕಿದ್ದಾಳೆ, ನಾಲ್ಕನೇ ತರಗತಿ ಓದ್ತಿರ್ತಕ್ಕಂಥ ಮಗು. ಏಕಾಏಕಿ ಏನಾಗ್ಬಿಡುತ್ತಂದ್ರೆ ಒಂದು ಕ್ಷಣ ಇಡೀ ಕುಟುಂಬಕ್ಕೆ ಬರಸಿಡಲು ಬಡ್ದಂಗಾಯ್ತು. ಅಂತಹ ಸಮಸ್ಯೆ ಏನು ಬಂತು ಅಂತಂದ್ರೆ, ಆ ಬಾಲಕಿಯ ಎರಡೂ ಕಿಡ್ನಿಗಳು ವೈಫಲ್ಯ ಆಗಿದೆ ಅಂತಕ್ಕಂತಹ ಒಂದು ಶಾಕಿಂಗ್ ಸುದ್ದಿಯನ್ನ ವೈದ್ಯರು ಹೇಳಿದ ನಂತರ ಗಂಡ ಹೆಂಡತಿಗೆ ದೊಡ್ಡ ಒಂದು ಆಗಂತಕ ಎದುರಾಯ್ತು. ಏನಾದ್ರೂ ಮಾಡಿ ನನ್ನ ಮಗಳನ್ನ ಉಳಿಸ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಆತ ಮತ್ತು ಆ ಧರ್ಮಪತ್ನಿ ಇಬ್ಬರು ಆಸ್ಪತ್ರೆಗೆ ಅಡ್ಡಾಡ್ತಾನೆ ಇದ್ದಾರೆ. ಇವಾಗೂ ಒಂದು ಸರಿ ಡಯಾಲಿಸಿಸ್ ಮಾಡಿದ್ರೆ ಐದರಿಂದ ಹತ್ತು ಸಾವಿರ ಖರ್ಚಾಗತ್ತೆ ಅಂತೆ. ಸೊ ಈಗ ನಮ್ಮ Koppala News ಸ್ಟುಡಿಯೋದಲ್ಲಿ ಅವ್ರನ್ನ ಆಗಮಿಸ್ ಬರ ಮಾಡ್ಕೊಂಡಿದ್ದೀನಿ. ಏಕನಂತಂದ್ರೆ ನಮ್ಮ ಕೈಲಾದ ಮಟ್ಟಿಗೆ ಈ ಸುದ್ದಿಯನ್ನ ಬಿತ್ತರಿಸಿ ಹಲವಾರು ಜನ ನಮ್ಮ ಸುದ್ದಿಯನ್ನ ನೋಡ್ತಕ್ಕಂಥ ಕರುಣಾಮಯಿ ದಾನಿಗಳಿದ್ದಾರೆ, ಅವರಿಂದ ಏನಾದ್ರೂ ಅವ್ರಿಗೆ ಹೆಲ್ಪ್ ಮಾಡೋಣ ಅಂತ ಹೇಳಿ. ಶಿವಮ್ಮ, ಈಶಪ್ಪ ನಮಸ್ತೆ. ಈಗ ಮಗಳನ್ನ ಊರಾಗೆ ಬಿಟ್ಟು ಬಂದಿರಾ? ಹ್ಮ್ ಹ್ಮ್ ಹೆಂಗೆ ಕಂಡೀಷನ್ ಹೆಂಗೈತಿ ಈಗ ಮಗಳದು?
ಏನು ಸರ, ಒಂದು ಎರಡು ದಿವಸ ಒಂದು ದಿವಸ ಬರೀ ಡಯಾಲಿಸ್ ಮಾಡಿದ್ರೆ ಎರಡು ದಿವಸ ಆರಾಮ್ ಬಿಡ್ತಾಳೆ
ಈಗ ಉಳಿದ್ರ ಎರಡು ಗಂಡು ಮಕ್ಕಳು ಹೆಂಗೆ, ಎಷ್ಟು ಎಷ್ಟು ತಿಂಗಳದು, ಎಷ್ಟು ವರ್ಷದ ಅದಾವು?
ಸರ್.
ಎಂಟು ಎಂಟು ವರ್ಷ ಇದ್ದಾರೆ ಸರ್, ಎರಡನೇ ಕ್ಲಾಸ್.
ಈಗ ಅವು ಎರಡನೇ ಕ್ಲಾಸ್ ಓದ್ತಾ ಇದ್ವು.
ಹ್ಞೂ ಸರ್, ಹ್ಞೂ, ಇವಳೇ ದೊಡ್ಡ.
ಈಗ ಮಗಳು ದೊಡ್ಡ ಮಗಳು, ಈಗ ಹತ್ತು ವರ್ಷದ ಮಗಳು. ಹ್ಮ್ ಯಾರು ಬರ್ಲಿಲ್ಲ ನಮ್ಮ ನಿಮ್ ಕಷ್ಟಕ್ಕ?
ಯಾರಾಗಲ್ಲ ಸರ್, ಯಾರು ಯಾರೂ ಇಲ್ಲ ಸರ್ ನಮಗೆ. ಊರಲ್ಲಿ ಅಧ್ಯಕ್ಷರು ಮೆಂಬ್ರು ಯಾರು ಹೇಳಿದ್ರು ಯಾರು ತಲೆ ಕೆಡಿಸ್ಕೊಂತ ಇಲ್ಲ ಸರ್.
ಎಲ್ಲರಿಗೆ ಹೇಳಿ
ನಿಮ್ಗೆ ಹೆಂಗ್ ಗೊತ್ತಾಯ್ತು ಈಶಪ್ಪ ಆಕೆಗೆ ಕಿಡ್ನಿ ಎರಡು ಫೇಲ್ ಆಗ್ಯಾವ ಅಂತ ಹೇಳಿ?
ಸರ. ಒಂದು ಸಲ ವಾಂತಿ ಹೊಟ್ಟೆ ನೋವು ಅಂತ ಬಂದಿರೋದು ಸರ. ಈಗ ಒಂದು ಎರಡು ತಿಂಗ್ಳಂಗೆ ಸರ ಬಂದು ಹಂಗೆ ಸ ಗಜೇಂದ್ರಗಡ ಸರ, ಹಂಗೆ ಗಜೇಂದ್ರಗಡದಾಗ ತೋರಿಸ್ಕೊಂಡು ಸಣ್ಣ ಪುಟ್ಟ ಆಸ್ಪತ್ರೆಲಿ ತೋರಿಸ್ಕೊಂಡು, ಆಮೇಲೆ ಇನ್ನೊಂದು ದೊಡ್ಡ ಆಸ್ಪತ್ರೆ ಇದೆ ಸರ್, ಅಲ್ಲಿ ತೋರಿಸ್ಕೊಂಡು, ಹಂಗಾಗಿ ತೋರಿಸ್ಕೊಂಡು ಹಂಗೆ ಒಂದೊಂದು ಸ್ಕ್ಯಾನಿಂಗ್ ಮಾಡಕತ್ತಾಗ ಹಂಗೆ ಹಿಂಗಾಗೈತೆ ಅಂತೇಳಿ ಹಂಗೆ ಗದಗು, ಹಂಗೆ ಧಾರವಾಡ.
ಹ್ಮ್ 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 ಬರೀ ಆಸ್ಪತ್ರೆ ಅಡ್ಡಾಡಿದಿರಿ ನೀವು.
ಹ್ಞೂ ಸರ್, ಮೂರು ತಿಂಗ್ಳು ಆಯ್ತು ಸರ, ಒಂದು ದಿವ್ಸನೂ ರೆಸ್ಟ್ ಇಲ್ಲ ಸರ, ಹೋಗೋದು ಬರೋದು ಸರ, ಹಂಗಾಗ್ಬಿಡುತ್ತೆ ಸರ್.
ಈ ಕೆಲಸ ಮತ್ತೆ ಹೆಂಗೆ ಉಪಜೀವನಕ್ಕೆ?
ಏನಿಲ್ಲ ಸರ್, ಹಂಗೆ ಯಾರಾರ ಅವ್ರ ಹತ್ರ ಇವ್ರ ಹತ್ರ ಸಾಲ ಕಿತ್ಕೊಳೋದು, ಇಲ್ಲ ಏನಾರ ಮಾರ್ಕೊಳೋದು, ಹೋಗೋದು ಡೈಲಿಸ್ ಮಾಡಿ.
ಮನಿ ಮನಿ ಸ್ವಂತ ಮನಿನ ಬಾಡಿಗೆ ಮನಿನ?
ಮನೆ ಈಗ ಒಂದು ದೇಡ್ ವರ್ಷ ಆಯ್ತು ಸರ, ಒಂದು ಆಫ್ ಸೈಟ್ ಮಾಡ್ಕೊಂಡಿನಿ ಸರ. ಅದು ಮಾಡ್ಕೊಂಡು ಇನ್ನೂ ಸಾಲ ತೀರಿಲ್ಲ ಸರ್.
ಓ, ಹೊಲ?
ಅದನ್ನು ಸಾಲ ಹೊಲ ಒಂದು ಎರಡು ಎಕರೆ ಐತೆ ಸರ. ಅಪ್ಪ ಅಮ್ಮಗೆ ಬಿಟ್ಟಿವಿ, ಪಾಪ ಅವರು ನೋಡ್ಕೋಬೇಕಲ್ಲ ಸರ್.
ಹ್ಮ್ ಹ್ಮ್ ತಂದೆ ತಾಯಿ ಇದ್ದಾರೆ.
ಅವರು ಇದ್ದಾರೆ ಸರ್, ಇದ್ದಾರೆ ಸರ್.
ಹ್ಮ್ ಹ್ಮ್ ನಿಮ್ಮ ಅಣ್ಣ ತಮ್ಮಂದ್ರು
ಅವರು ನಮ್ಮ ಅಣ್ಣನೂ ಇದ್ದಾರೆ ಸರ. ನಮ್ಮ ತಮ್ಮನೂ ಅವನು
ಅವರು ಕೂಲಿ ಮಾಡೋರು ಸರ್, ಎಲ್ಲರೂ ಕೂಲಿ
ಎಲ್ಲರೂ ಕೂಲಿ.
ಅವನು ಗೋಂಡಿ ಕೆಲಸನ ಮಾಡೋದು ಸರ.
ಮಾಡೋರು ಎಲ್ಲರೂ.
ನಮ್ಮ ಅಣ್ಣ ಅವರು ಹೊಲ ಮನೆ ಕೆಲಸ ಮಾಡ್ಕೊಂಡು ಅವರು ಹಂಗೆ ಕೂಲಿ ಮಾಡ್ಕೊಂಡು ಹೊಲ ಮನೆ.
ಈಗ ಕುಷ್ಟಗಿ ನಿಮ್ಮ ಭಾಗದ ಈಗಿನ ಶಾಸಕರು ದೊಡ್ಡನಗೌಡ ಪಾಟೀಲ್ರು, ವಿರೋಧ ಪಕ್ಷದ ಸಚೇತ ಮುಖ್ಯ ಸಚೇತಕರು.
ಹಾಂ ಸರ್,
ನಿಮ್ಮ ಭಾಗದ ಶಾಸಕರು ಆ ಭಾಗದ ದೇವರಿದ್ದಂಗೆ ಅವರು ಜನರಿಗೆ ಅಲ್ವಾ?
ಹೌದು ಸರ್.
ಎಲ್ಲ ಓಟ್ ಹಾಕಿ ಆರಿಸಿರ್ತೀರಿ. ಅವ್ರ ಹತ್ರ ಭೇಟಿಯಾಗಿದ್ರ ನೀವು?
ಸರ್ ಒಂದು ನಾಲ್ಕೈದು ಸಲ ಹೋಗಿದ್ದೀನಿ ಸರ. ಬಟ್ ಅವರು ಎಮ್ ಎಲ್ ಸಾಬ್ರು ಸಿಕ್ಕಿಲ್ಲ ಸರ, ಸಿಕ್ಕಿಲ್ಲ ಸರ.
ಏನಂದ್ರು ಅವರು? ಎಮ್ ಎಲ್ ಎ ಅವ್ರು ಸಿಕ್ಕಿಲ್ಲ.
ಅವರು ಪಿ ಎಸ್ ಸಾಬ್ರ ಹತ್ರ ಸುಮಾರು ಒಂದು ನಾಲ್ಕೈದು ಸಲ ಹೋದ್ ಸರ.
ಹ್ಮ್ ಹ್ಮ್
ಹೋಗಿ ಅವರೆಲ್ಲ ಡ ಒಂದು ಎಲ್ಲ ಹಾಸ್ಪಿಟ್ಲ್ ಡಾಕ್ಯುಮೆಂಟ್ಸ್ ಅವೆಲ್ಲ ಕೊಟ್ಟೆ.
ಹ್ಮ್ ಹ್ಮ್
ಈ ಶಿಸ್ತಿಗೆ ಇದು ಮೆಡಿಕಲ್ದು ಚೀಟಿ ಇವೆಲ್ಲ ಅಲ್ಲಿ ಅವೆಲ್ಲ ಮಾಡೋಕ್ಕಾಗಲ್ಲ, ಬರೀ ಬಿಲ್ ಮಾತ್ರ ಇರ್ತದಲ್ಲ ಅದನ್ನು ಮಾತ್ರ ಇದು ಮಾಡ್ತೀವಿ.
ಓಕೆ.
ಒಂದು ನಲ್ವತ್ತು ಸಾವಿರ ಆದರೆ ಒಂದು ಇಪ್ಪತ್ತು ಸಾವಿರ ಕೊಡಿಸ್ಬೋದು ನಮ್ಮ ಕೈಲಿಂದ, ಅಷ್ಟೇ ಬಿಟ್ಟು ಮಗ ಕೊಡಿಸ್ಬೋದು.
ಹ್ಮ್ ಹ್ಮ್ ಅಂದ್ರೆ ಎಷ್ಟಾಗತ್ತೆ ಅದರ ಅರ್ಧ ಭಾಗ ಯಾರು ಕೊಡ್ತೀನಿ ಅಂತ ಹೇಳಿದ್ರು. ಹ್ಮ್ ಹ್ಮ್
ಅದು ಒಂದೇ ಆಸ್ಪತ್ರೆಯಿಂದ ಕೊಡಿಸ್ಬೋದು, ನೀವು ಎಲ್ಲ ಕಡೆ ತೋರ್ಸೋದು ನಾವು ಕೊಡ್ಸೋಕ್ಕಾಗಲ್ಲ ಅಂತ ಮಾತು ಹೇಳಿದ್ರು ಸರ್ ಅವರು.
ಹ್ಮ್ ಇವರು ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಿದ್ದಾರೆ ಇವಾಗ, ಅಮರೇಗೌಡ ಬಯ್ಯಾಪುರ ಮಾಜಿ ಶಾಸಕರು.
ಸರ್ ಅವ್ರ ಹತ್ರ ಹೋಗಿಲ್ಲ ಸರ್. ಬಟ್ ಎಲ್ಲರೂ ಹೇಳಿದ್ರು ಹೋಗ್ಬೇಕು ಅಂತೇಳಿ. ಬಟ್ ನನ್ಗೆ ಹೋಗೋಕೆ ಟೈಮ್ ಸಿಕ್ಕಿಲ್ಲ ಸರ್. ಹೋಗ್ಬೇಕು ಮಾಡ್ತಾರಂತ ಹೇಳ್ಯಾರ ಸರ್, ಸುಮಾರು ಹೇಳಿದ್ದಾರೆ, ನಮ್ಮ ಊರಲ್ಲಿ ಹೇಳಿದ್ದಾರೆ, ಬಟ್ ಆಜು ಬಾಜು ಊರವರು ಹೇಳಿದ್ದಾರೆ.
ಸೊ ಅವರು ಹೆಲ್ಪ್ ಮಾಡ್ತಾರೆ ಅಂತ ಕೇಳಿದ್ದೆ ನಾನು ಬಹುತೇಕ ಭಾಗಗಳಲ್ಲಿ.
ಬಟ್ ನನಗೆ ಹೋಗಕ್ಕೆ ಟೈಮ್ ಸಿಕ್ಕಿಲ್ಲ ಸರ್. ಹೋಗ್ಬೇಕಂತ ಮಾಡಿದ್ದೀನಿ ಸರ್.
ನಿಮ್ಮ ಪಾಪುನ, ನಿಮ್ಮ ಮಗಳನ್ನ ಒಂದ್ಸರಿ ಟ್ರೀಟ್ಮೆಂಟ್ ಕರ್ಕೊಂಡು ಹೋದ್ರೆ ಆಸ್ಪತ್ರೆಯಲ್ಲಿ ಎಷ್ಟು ಖರ್ಚಾಗತ್ತೆ?
ಹಾಂ ಸರ್. ಸರ್ ಡಯಾಲಿಸಿಗೆ ಹೋದರೆ ಡಯಾಲಿಸಿಸ್ ಅಷ್ಟೇ ಐದು ಸಾವಿರ ಬರ್ತದೆ ಸರ್. ನಮ್ಮ ಖರ್ಚು ಹೋಗೋ ಬರ್ತದೆ, ಖರ್ಚು ಬೇರೆ ಸಪ್ರೇಟ್ ಸರ್.
ಅದು ಐದು ಸಾವಿರ ನಿಮ್ಮ ಹೋಗೋ ಬರೋ ಖರ್ಚು ಬೇರೆ.
ಹ್ಞೂ ಸರ್. ಬಟ್ ಇವರು ಫ್ರೀ ಇರೋದ್ರಿಂದ ಇವ್ರ ದುಡ್ಡು ಸೇವ್ ಆಗುತ್ತೆ ಬಿಟ್ಟರೆ ನನಗೆ ಹೋಗೋ ಬರೋ ಒಂದು ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಬೇಕು ಸರ್.
ಹಾಂ, ಆಧಾರ್ ಕಾರ್ಡ್. ಹ್ಮ್ ಹ್ಮ್
ಎಲ್ಲ ಹಿಂಗೆ ಮುನ್ನೂರು ರೂಪಾಯಿ ಅಂತೂ ಕಂಪಲ್ಸರಿ ಬೇಕು ಸರ್.
ನೀವಿಬ್ರು ಆರೋಗ್ಯವಾಗಿದ್ದೀರಿ?
ನಾವು ಆರಾಮಿದ್ದೀವಿ ಸರ್. ಈಗ ಮಗುಗೂ ಹುಷಾರಿಲ್ಲ ಅಂದಮೇಲೆ ನಾವು ಊಟ ತಿಂಡಿ ಸರಿಯಾಗಿ ತಿರು ಮಾಡ್ಕೊ ಒಂದೊಂದು ಟೈಮಲ್ಲಿ ನಾನು ಹಂಗೆ ಸುಸ್ತಾಗಿ ಇದು ಮಾಡಿರ್ತೀನಿ ಸರ್. ಏನು ಯಾರಿಗೂ ಹೇಳ್ಕೊಳೋ ಸ್ಥಿತಿ ಇರಲಿಲ್ಲ.
ಎರಡು ಮಕ್ಳು ಇನ್ನೂ ಇನ್ನೂ ಉಳಿದ್ರೆ ಎರಡು ಮಕ್ಕಳಿದಾವೆ, ಅವುಗೋಸ್ಕರ ನೀವು ಸ್ವಲ್ಪ ಚೆನ್ನಾಗಿರ್ಲೇಬೇಕು.
ಹ್ಞೂ ಸರ್. ಆ ಮಕ್ಕಳು ನೋಡಿದ್ರೆ ನಮಗೂ ಒಂಚೂರು ಅಳು ಬರ್ತದೆ ಸರ್. ಬಟ್ ಈಗ ಆ ಮಗು ಏನಾರ ಇಲ್ಲ ಅಂದಿದ್ರೆ ನಾವು ಜೀವನನೇ ಇಡಬಾರ್ದು ಸರ್. ಆ ಪಟ ಈಗ ಎರಡು ಮಗು ನೋಡ್ಕೊಂಡು ಜೀವನ ಸಾಕ್ತಾ ಇದೀವಿ ಸರ್.
ಓಕೆ ಶಿವಮ್ಮ,
ಹಾಂ ಸರ್.
ಹಾಂ ಸರ್.
ನಿಮ್ ನೀ ಹಡೆದ ತಾಯಿ, ಸಾಮಾನ್ಯವಾಗಿ ಒಬ್ಬ ತಾಯಿ ಎಲ್ಲ ಮಕ್ಕಳು ಚೆನ್ನಾಗಿರ್ಬೇಕು ಅನ್ನೋದು ಉದ್ದೇಶ ಇರುತ್ತೆ.
ಹಾಂ.
ಒಂದು ಕಣ್ಣಿಗೆ ನೋವು, ಒಂದು ಕಣ್ಣಲ್ಲಿ ಏನಾರು ಕಸರು ಬಿದ್ರೆ ಎರಡನೇ ಕಣ್ಣಲ್ಲೂ ನೀರು ಬರ್ತಾವ.
Okay sir.
ಇಲ್ಲ ಸರ್, ತುಂಬ ಕಷ್ಟ ಆಗಿದೆ ಸರ್.
ಇದು ಸರ್ವೇ ಸಾಮಾನ್ಯ. ಯಾ ಅಷ್ಟು ದುಃಖ ತಗೋಬೇಡಮ್ಮ ಶಿವಮ್ಮ. ಈಗ ಈಗ ನೋಡ್ತಕ್ಕಂಥವ್ರು ಏನಿದ್ದಾರೆ ನಮ್ಮ Koppala News ಸುದ್ದಿ, ಇವ್ರಿಗೆಲ್ಲರಿಗೂ ಹೃದಯ ಇದೆ, ಎಲ್ಲರಿಗೂ ಮಾನವೀಯತೆ ಕರುಣೆ ಅನ್ನೋದು ತುಂಬಿ ತುಳುಕ್ತಾ ಇದೆ. ನಾನು ನೋಡಿದ ಹಂಗೆ ಒಬ್ಬಲ್ಲ ಒಬ್ರು ಮುಂದೆ ಬಂದೇ ಬರ್ತಾರೆ. ನಾನು ನಿಮ್ಮ ಮುಂದ್ಗಡೆ ಮೊನ್ನೆ ನಿನ್ನೆ ಬಂದಾಗ ನೀವು ಸಂತೋಷ್ ಲಾಡ್ ಅವರು ಕಾರ್ಮಿಕ ಸಚಿವರಿಗೆ ಫೋನ್ ಮಾಡಿದ್ದೆ ಎರಡು ಸರಿ,
ಬಟ್ ಅವ್ರ ಫೇಸ್ಬುಕ್ಕಲ್ಲೇ ನಾನು ಏನಾರ ಒಂದು ಅವ್ರ ಫೇಸ್ಬುಕ್ ಬಂದ ಹೊತ್ನ್ಯಾಗ ನಾನು ಫೋಟೋಗಳು ಕಳ್ಸಿದ್ದೀನಿ ಸರ್, ನಂಬರ್ಗಳು ಕಳ್ಸಿದ್ದೀನಿ ಸರ್. ಅವರು ಏನೋ ಫೋನ್ ಮಾಡ್ತಾರೆ ಅಂತೇಳಿ, ಬಟ್ ಯಾರೂ ರಿಪ್ಲೈ ಮಾಡಿಲ್ಲ ಸರ್ ನಾನು.
ಏನ್ ರಿಪ್ಲೈ ಮಾಡಿಲ್ವಾ? ನಿಮ್ಮ ಮುಂದ್ಗಡೆನೆ ನಾನು ಸಂತೋಷ್ ಲಾಡ್ ಅವ್ರಿಗೆ ಒಂದು ಕಾಲ್ ಮಾಡ್ತೀನಿ, ನೋಡೋಣ. ಲೈವಲ್ಲೇ ಅವ್ರು ಫೋನ್ ರಿಸೀವ್ ಮಾಡಿದ್ರೆ ಅಂದ್ರೆ ನಿಮ್ಮ ಅದೃಷ್ಟ.
ಬಟ್ ಧಾರವಾಡದಲ್ಲೇ ನಿಮಗೆ ಸುಮಾರು ಜನ ಹೇಳಿದ್ರು ಸರ್, ಹಿಂಗೆ ಇಂಥವ್ರ ಹತ್ರ ಹೋಗಿ ಸರ್, ಈ ಸಚಿವರ ಹತ್ರ ನಾವು ಯಾರೂ ಕೈ ಬಿಡಲ್ಲ, ಹಂಗಾಗಿ ಜ ಅವ್ರು ಸಹಾಯ ಮಾಡ್ತಾರಂತನೂ ಹೇಳಿದ್ರು ಸರ್.
ಹ್ಮ್ ಹ್ಮ್
ಬಟ್ ನನಗೆ ಟೈಮ್ ಇಲ್ಲ ಸರ್ ಎಲ್ಲಿ ಹೋಗೋಕ್ಕೆ.
ಹ್ಮ್ ಹ್ಮ್
ಬಟ್ ಈಗ ನಾನು ಎಲ್ಲರೂ ಹೋಗ್ಬೇಕಂದ್ರೆ ಬಟ್ ಮಗುನ ಕರ್ಕೊಂಡು ಹೋಗ್ಬೇಕಂದ್ರೆ ಈಗ ಹತ್ತು ಸಾವಿರ ಹದಿನೈದು ಸಾವಿರ ರೂಪಾಯಿ ಕಾರ್ ಕಾರ್ ಬಾಡಿಗೆ ಮಾಡ್ಕೊಂಡು ಹೋಗ್ಬೇಕು ಸರ್. ಆ ಥರ ನನ್ನ ಹತ್ರ ಶಕ್ತಿನೂ ಇಲ್ಲ ಸರ್.
ಹ್ಮ್ ಹ್ಮ್ ಓಕೆ.
ಇಲ್ಲಿ ಬರ್ಬೇಕಾದ್ರೆ
ಡೈಲಿ ಬಸ್ಸಲ್ಲೇ ಹೋಗಿ ಬಸ್ಸಲ್ಲೇ ಬರ್ತೀವಿ ಸರ್.
ಈಗ ಕಾರ್ ಬಾಡಿಗೆ ಮಾಡಲ್ವಾ ನೀವು?
ಇಲ್ಲ
ಇಲ್ಲ ಸರ್, ಡೈಲಿ
ಬರೀ ಬಸ್ಸಲ್ಲಿ?
ಸರ್, ಬಸ್ಸಲ್ಲೇ ಹೋಗಿ ಬಸ್ಸಲ್ಲೇ ಬರ್ತೀವಿ ಸರ್.
ಬಸ್ಸಲ್ಲೇ ಹೋಗಿ ಬಸ್ಸಲ್ಲೇ ಬರ್ತೀವಿ. ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲ ಸರ್.
ಓಹೋ.
ಏನು
ಸೊ ಪಿಕ್ ಮಾಡ್ತಾ ಇಲ್ಲ ಮಾನ್ಯ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಅವರು, ಇವಾಗೂ ಮಾಡ್ತಾ ಇಲ್ಲ. ಸೊ ಅವ್ರಿಗೆ ನಾನು ಮೆಸೇಜ್ ಮಾಡಿದ್ದೀನಿ.
ಸರ್ ಇಲ್ಲಿ ಬರ್ಬೇಕಾದ್ರೂ ಯಾರ ಹತ್ರ ಐನೂರು ರೂಪಾಯಿ ಇಸ್ಕೊಂಡು ಬಸ್ ಚಾರ್ಜ್ ಮಾಡ್ಕೊಂಬಂದಿನಿ ಸರ್.
ಅಲ್ಲ, ಹೆಂಗಂತ ಈ ಪರಿಸ್ಥಿತಿ ಶಿವಮ್ಮ? ಈಗ ಏನಾಗ್ಬೇಕಮ್ಮ ಒಟ್ಟಾರೆ ಏನಾಗ್ಬೇಕಮ್ಮ?
ಅವಳು ಡಯಾಲಿಸಿಂದ ಆಚೆ ಬಂದು ಸ್ವಲ್ಪ ಹುಷಾರಾದರೆ ಸಾಕು ಸರ್. ನಮ್ಮ ಡಯಾಲಿಸಿನ ಅವಳು ಹಿಂಸೆ ನೋಡೋಕ್ಕಾಗಲ್ಲ ಸರ್.
ಓಕೆ.
ತುಂಬ ಅಳ್ತಾಳೆ, ನನಗೆ ಏನು ಮಾಡಬೇಕು ಅಂತ ತಿಳಿತಾ ಇಲ್ಲ ಸರ್. ಎಲ್ಲರೂ ಸ್ಕೂಲ್ಗೆ ಹೋಗ್ತಾರೆ, ನಾನು ಹೋಗಲ್ಲ ಮಮ್ಮಿ ಅಂತ ಹೇಳ್ತಾಳೆ.
ಮೊನ್ನೆ ಸರ್ ರಜೆ ದಿವಸ ಸರ ನಾನು ಹೋಗ್ತೀನಿ ಅಂತಂದ್ರೆ ಸರ್ ನಮ್ಮ ಅಣ್ಣನ ಮಗಳು ಕೊಟ್ಟು ಕಟ್ಕಸಿ ಸರ್.
ಅಯ್ಯಯ್ಯೋ.
ಅದು ಎದೆಯಲ್ಲಿ ಹಾಕಿದಿರಲ್ಲ ಸರ್, ಇನ್ಫೆಕ್ಷನ್ ಆಗುತ್ತಂತ ಆಚೆ ಬಿಡ್ಬಿಡ್ರಿ ಅಂತಾರೆ.
ಹ್ಮ್, ಡಯಾಲಿಸಿಸ್ ಮಾಡ್ಬೇಕಾದ್ರೆ
ತುಂಬ ಚಳಿ ಜ್ವರ ಬರ್ತದೆ ಸರ್ ಡಯಾಲಿಸಿಸ್ ಮಾಡೋ ಟೈಮಲ್ಲಿ. ನಿನ್ನೆ ಆರು ಆರು ಅವರ್ ಮಾಡಿದಾರೆ ಸರ್.
ಹತ್ತು ವರ್ಷದ ಕಂದಮ್ಮ ಹೆಂಗ್ ತಡ್ಕೋಬೇಕು ಪಾಪ.
ನಿನ್ನೆ ಆರು ಗಂಟೆ ಹಂಗೆ ಮಲ್ಕೊಂಡಾಳೆ.
ಓಹೋ, ಹತ್ತು ವರ್ಷದ ಕಂದಮ್ಮ ಒಂದು ಡಯಾಲಿಸಿಸ್ ಹೆಂಗ್ ತಡಿಬೇಕ್ರಿ?
ಸರ್ ಎಲ್ಲ ಇಡೀ ಊರಿಗೆ ನಮ್ಮ ಈ ಅಧ್ಯಕ್ಷರಿಗೆ ಸರ, ಎಲ್ಲ ಮೆಂಬರ್ಗಳಿಗೆ ಸರ, ಎಲ್ಲರಿಗೂ ದಯ ಬಿದ್ದೀನಿ ಸರ್.
ಈ
ಯಾರು ಒಂಚೂರು ಬರ್ತಾ ಇಲ್ಲ ಸರ್.
ಯಾರ್ಗ್ಯಾರದಾರ್ರಿ ಈಶಪ್ಪ ಅವ್ರೆ?
ಹ್ಞೂ ಸರ್,
ನನ್ ನನ್ನ ಪ್ರಕಾರ ಯಾವನು ಇಲ್ಲ, ಓಪನ್ ಆಗಿ ಹೇಳ್ಬಿಡ್ತೀನಿ, ಯಾರಿಗ್ ಯಾರು ಇಲ್ಲ. ನಾವು ಯಾರ ಮೇಲೆ ನಂಬ್ಕೊಂಡು ಹೆಜ್ಜೆ ಇಡ್ಬೇಕಂದ್ರೆ ಹೊರಗ್ನವರೇ ಒಂದೊಂದ್ಸರಿ ಆಗ್ಬಹುದು.
ಹ್ಞೂ ಸರ್, ಆಗಿದ್ದಾರೆ ಸರ್. ಹೊರಗಡೆ ಅಂದ್ರೆ ನನಗೆ ಸಹಾಯ ಆಗಿದ್ದಾರೆ ಸರ್.
ಹಾ,
ನಿನ್ನೆ ನೋಡಿ ಸರ್, ಹೊರಗಲಾರೆ ನನಗೆ ಏಳು ಸಾವಿರ ರೂಪಾಯಿ ದುಡ್ಡು ಹಾಕಿದ್ದಾರೆ ಸರ್.
ಅಬ್ಬಾ. ಹಾ ಹಾ ಹ್ಮ್ ಹ್ಮ್
ಏಳು ಸಾವಿರ ರೂಪಾಯಿ ದುಡ್ಡು ಹಾಕಿದ್ ಸರ್. ಬೇಕಾದ್ರೆ ಇಲ್ಲಿ ಫೋನಲ್ಲಿ ಇದೆ ಸರ್ ಹಾಕಿರೋದು, ತೋರಿಸ್ತೀನಿ ಸರ್. ಏಳು ಸಾವಿರ ರೂಪಾಯಿ ದುಡ್ಡು ಹಾಕಿರೋ ದುಡ್ಡು ಐದು ಸಾವಿರ ರೂಪಾಯಿ ಡೈಲಿಸ್ ಮಾಡ್ಕೊಂಡು ಮಿಕ್ಕಿದ ಖರ್ಚು ಮಾಡ್ಕೊಂಡು ಮಿಕ್ಕಿದ್ದು ಒಂದು ಸ್ವಲ್ಪ ಯಾರಿಗೆ ಅವ್ರಿಗೆ ಇವ್ರಿಗೆ ಇದು ಮಾಡೋದಿತ್ತು ಇದು ಮಾಡ್ಕೊಂಡು ನಿನ್ನೆ ಹನ್ನೆರಡುವರೆಗೆ ಮನೆಗೆ ಬಂದೀನಿ ಸರ್.
ಅಲ್ಲ, ನಮ್ಮ Koppala News ಇಂದ ಅವ್ರಿಗೆ ನಾವು ಕೃತಜ್ಞತೆ ಸಲ್ಲಿಸ್ತೀವಿ.
ಬಟ್ ಏನಂದ್ರೆ ನನ್ನ ಮಗಳಿಗೆ ಈ ಡಯಾಲಿಸ್ ಮಾಡೋದು ಏನೋ ನಮ್ಗೆ ಒಂದು ಈ ಮುಂದೆ ಹೋಗಕ್ಕೆ ಒಂದಿಟ್ಟು ದುಡ್ಡುಗಳು ಒಂದು ನನ್ನ ಮಗಳಿಗೆ ಮುಂದೆ ನನಗೆ ಒಂದು ಇನ್ನೂ ಒಂದಿಷ್ಟು ದಿನ ಒಂದು ಆರು ತಿಂಗಳ ಬದುಕಿಸ್ಬೇಕು ಅನ್ನೋದು ಇದ್ದಾದ್ರೆ ಯಾರೋ ನಮ್ಮ ಜನಗಳು ನನಗೊಂದು ಸಹಾಯ ಮಾಡಿದ್ರೆ ಸಾಕು ಸರ್.
ಯಾರೋ ಪುಣ್ಯಾತ್ಮ ಏಳು ಸಾವಿರ ಹಾಕಿದ್ರು. ಹ್ಮ್ ಹ್ಮ್
ಇಲ್ಲಿ ಜೀವನ ನನಗೆ ಮುಗ್ದೋಗ ಆಗ್ಬಿಡುತ್ತೆ ಸರ್. ಇಲ್ಲಿ ಏನು ಮಾಡೋಕ್ಕಾಗಲ್ಲ
ಏ ಹೆದರ್ಬೇಡ್ರಿ. ಈಗ ನಿಮ್ಮ ಮಗಳಿಗೆ ಆಪರೇಷನ್ ಮಾಡಿಸಿದ್ರೆ ಎಷ್ಟು ಖರ್ಚಾಗತ್ತೆ ಅಂತ ಹೇಳಿದ್ರು ವೈದ್ಯರು?
ಹಾಂ ಸರ್.
ಎಷ್ಟು ಖರ್ಚಾಗ್ಬೋದು ಆಪರೇಷನ್ ಮಾಡಿದ್ರೆ?
ಸರ್ ಅದು ನಾವು ಕಿಡ್ನಿ ಕೊಟ್ರೆ ಸುಮಾರು ಒಂದು ಇಪ್ಪತ್ತು ಲಕ್ಷ ಅಂತ ಹೇಳಾರ ಸರ್.
ಇಪ್ಪತ್ತು ಲಕ್ಷ. ಅದು ನೀವು ಕಿಡ್ನಿ ಕೊಟ್ರೆ.
ಹ್ಞೂ ಸರ್.
ಹಾಂ ಸರ್.
ನಿಮ್ಮಲ್ಲಿ ಯಾರ ಕಿಡ್ನಿ ಕೊಡ್ತೀರಾ ಮಗಳಿಗೆ?
ಸರ್ ಆ ಥರ ಯಾರಿಲ್ಲ ಸರ್.
ಹ್ಮ್ ಹ್ಮ್
ಬಟ್
ಇವಾಗ ಅವ್ರು ಕೊಟ್ರೆ ಸರ್ ಅವ್ರಿಗೆ ದುಡಿದು ನಮ್ಮ ಜೀವನ ಸಾಗಿಸ್ಬೇಕು.
ಹಾ ಹಾ
ಇವಾಗ ನಾನು ಕೊಟ್ರೆ ನನ್ನ ಮಗಳನ್ನ ನಾನು ಜೋಪಾನ ಮಾಡೋರು ಯಾರಿಲ್ಲ ಸರ್. ಆ ತಾಯಿ ಬೇರೆ ತುಂಬ ವಯಸ್ಸಾಗಿದೆ.
ಸೊ ನಿಮ್ಮ ಪಾಪುಗೆ, ಸಣ್ಣ ಮಗಳು, ಬೆಳಿತಕ್ಕಂಥ ಮಗಳು, ಆಕೆಗೆ ಕಿಡ್ನಿ ಕೊಡೋರು ದಾನಿಗಳು ಯಾರಾದ್ರೂ ಮುಂದೆ ಬಂದಾರ?
ಹಾಂ ಸರ್.
ಅಥವಾ ನಿಮ್ಮಲ್ಲಿ ಯಾರಾದ್ರೂ ಕಿಡ್ನಿ ಕೊಡಕ್ ರೆಡಿ ಇದ್ದಾರಾ?
ನಮ್ಮಲ್ಲಿ ಯಾರು ಇಲ್ಲ ಸರ್ ಅಂಥವ್ರು. ಬಟ್ ಈಗ ನಾನು ಕೊಡಕ್ಕೆ ಹೋದ ಸರ್, ನಾನು ಹೆವಿ ಕೆಲಸ ಮಾಡೋನು, ಬಟ್ ಎರಡು ಮಕ್ಳು ಇದಾವ.
ಯಾರಿಲ್ಲ ಸರ್ ಆ ಥರ.
ಈಗ ಆಸ್ಪತ್ರೆಯಲ್ಲಿ ಈ ಕೆಲವೊಬ್ರು ದಾನಿಗಳು ಇರ್ತಾರಲ್ಲ, ದಾನ ಮಾಡ್ಬಿಟ್ಟು ಅವರು ವಿಧಿವಶ ಆಗಿರ್ತಾರಲ್ಲ, ಆ ತರದ ಕಿಡ್ನಿಗಳನ್ನ ಪ್ರಿಸರ್ವ್ ಮಾಡಿ ಇಟ್ಟಿರ್ತಾರಲ್ಲ, ಅವನೇನಾದ್ರೂ ಹಾಕ್ತೀವಿ, ಕಸಿ ಮಾಡಿ ಹಾಕ್ತೀವಿ ಅಂತ ಏನಾದ್ರು ಡಾಕ್ಟರ್ ಹೇಳ್ಯಾರ ನಿಮಗೆ?
ಓಕೆ ಸರ್, ಓಕೆ. ಅದು ಏನು ಹೇಳಿಲ್ಲ ಸರ.
ಇಲ್ಲ ಸರ್, ಆ ಥರ ಏನೇ ಇಲ್ಲ.
ಮಗು ಇನ್ನೊಂದು ಏನು ಸರ, ಹಾಸ್ಪಿಟ್ಲು ಬಾಗ್ಲ ದಾಟಿದ್ರೆ ಸಾಕು ಸರ್, ಆ ಹುಡುಗಿನ ರಮ್ಸಕ್ಕೂ ಆಗಲ್ಲ ಸರ್, ಅಷ್ಟು ಅಳು ಭಯ ಬಿದ್ದುಬಿಟ್ಟಿದೆ ಸರ್.
ಭಯ ಬಿದ್ದುಬಿಟ್ಟಾರ ಸರ್ ಅವಳು, ಜಾಸ್ತಿ ಭಯ.
ಅಂದ್ರೆ ಡಯಾಲಿಸಿಸ್ ಮಾಡಿಸ್ಲೇಬೇಕು ನೀವು ಕೊನೆವರೆಗೂ.
ಮಾಡಿಸ್ಲೇಬೇಕು ಸರ್, ಹಿಂಗಾಗ್ಬಿಡುತ್ತೆ ಸರ್.
ಸೊ ಈಗಿಲ್ಲ ಅಂತಂದ್ರೆ ಬೇರೆ ಕಿಡ್ನಿಗಳನ್ನು ಕಸಿ ಮಾಡಿಸಿ ಹಾಕಿಸಿ ಆಪರೇಷನ್ ಮಾಡಿಸ್ಬೇಕು.
ಆಕೆ ಹಣೆ ಬರೋ ಸರ್ ಮಾಡಿಸೋದು. ಮತ್ತೀಗ ಆ ಥರ ನಮ್ಗೆ ಯಾರು ಎಲ್ಪ್ ಮಾಡೋದು ಅನ್ನೋದಾದರೆ ಏನು ಮಾಡೋಕ್ಕಾಗಲ್ಲ ಸರ್. ನಾವು ಜೀವ ಗಟ್ಟಿ ಇಟ್ಕೊಂಡು ಮಾಡಿಸ್ಬೇಕು ಸರ್, ಯಾಕಂದ್ರೆ ಏನು ಮಾಡೋಕ್ಕಾಗಲ್ಲ ಸರ್.
ಹ್ಮ್ ಅಂದ್ರೆ ನಿಮಗೆ ಹಣದ ಅವಶ್ಯಕತೆ ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಕಿಡ್ನಿ ದಾನಿಗಳು ಬೇಕಾಗಿದ್ದಾರೆ.
ಹಾಂ, ಬೇಕಾಗಿದೆ ಸರ್.
ಓಹೋ, ಬಹಳ ಕಷ್ಟ ರೀ ಇದು.
ಸರ್ ಹಣದೂ ಈಗ ಯಾಕಂದ್ರೆ ಸುಮಾರು ಸಾಲನೂ ಮಾಡಿಬಿಟ್ಟಿದ್ದೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಈಗ ನಾನು ಅವರು ಸಾಲ ತೀರ್ಸೋದು ಹೆಂಗೆ, ಯಾಕಂದ್ರೆ ನನಗೆ ಕೆಲಸ ಮಾಡೋಕ್ಕೂ ಆಗ್ತಾಯಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಬಟ್ ಈಗ ಯಾರು ಇಲ್ಲಿ ಕಾರ್ಮಿಕರು ಕೆಲಸ ಮಾಡ್ತಾರಂದ್ರೆ ನಾನು ಈ ಥರ ಜೀವನ ಯಾವಾಗ ಮಾಡ್ಬೇಕು ಅಂತ ನನಗೆ ಆ ಥರ ಮನಸ್ಸಾಗ್ಬಿಟ್ಟಿದೆ ಸರ್. ಈ ಥರ ಕೆಲಸ ನಾನು ಯಾವಾಗ ನಿಂತು ಮಾಡ್ತೀನೋ.
ಈಗ ಉಳಿದ್ರೆ ಎರಡು ಗಂಡು ಮಕ್ಕಳು ಜವಳಿ ಜವಳಿ ಗ ಆರಾಮಾಗಿದಾವ, ಆರೋಗ್ಯವಾಗಿದಾವಲ್ಲ?
ಆರಾಮಾಗಿದ್ದಾರೆ ಸರ್. ಹ್ಞೂ ಸರ್.
ಹ್ಮ್ ಹ್ಮ್ ನೋಡೋಣ. ಈಗ ದಯವಿಟ್ಟು ಎಲ್ಲ ನೋಡ್ತಾ ಇದ್ರಿ ನಮ್ಮ Koppala News ಸ್ಟುಡಿಯೋದಲ್ಲಿ ಗಂಡ ಹೆಂಡತಿ ಕಣ್ಣೀರಿಡ್ತಾ ಹೇಳ್ತಾ ಇದ್ದಾರೆ, ತಮ್ಮ ಮಗಳನ್ನ ಬದುಕಿಸ್ಕೋಬೇಕು ಅನ್ನೋ ಒಂದು ಅವ್ರಿಗೆ ಭಯದ ಜೊತೆಗೆ ಒಂದು ಒಂದು ಹಠ ಕಾಡ್ತಾ ಇದೆ, ಏನಾದ್ರೂ ಮಾಡಿ ನಮ್ಮ ಮಗಳನ್ನ ಬದುಕಿಸ್ಕೋಬೇಕು ಅನ್ನೋ ಒಂದು ಛಲ ಕಾಡ್ತಾ ಇದೆ. ಅದರಲ್ಲೂ ಬಡತನ ಅಂತಕ್ಕಂಥದ್ದು, ಅದರಲ್ಲೂ ಅವರವರಲ್ಲಿ ಯಾರಿಗ್ಯಾರು ಆಗ್ತಾ ಇಲ್ಲ ಅಂತಕ್ಕಂಥ ಹೇಳ್ತಕ್ಕಂಥ ನೋವು ಇದೆ, ಆ ನೋವು ಅರಗಿಸ್ಕೊಳಕ್ ಆಗ್ತಿಲ್ಲ. ಜೊತೆಗೆ ಮಾನ್ಯ ಕಾರ್ಮಿಕ ಸಚಿವರು ಫೋನ್ ಪಿಕ್ ಮಾಡ್ತಾ ಇಲ್ಲ. ಯಾರು ರಾಜ್ಯಾದ್ಯಂತ ನಮ್ಮ ಸುದ್ದಿಯನ್ನ ನೋಡ್ತಾ ಇದ್ದೀರಿ, ಇದನ್ನ ಅತ್ಯಂತ ಕಳಕಳಿಯ ಮನವಿ ಅಂತ ಅನ್ಕೊಳ್ಳಿ. ಇವರಿಗೆ ಇವರ ಫೋನ್ ನಂಬರು, ಇವರ ಫೋನ್ ಪೇ ನಂಬರು ಮತ್ತು ಇವರ ಅಕೌಂಟ್ ನಂಬರ್ನ ನಾನು ಮೇಲ್ಗಡೆ ಮೆನ್ಷನ್ ಮಾಡಿರ್ತೀನಿ. ದಯವಿಟ್ಟು ಸಾಧ್ಯವಾದಷ್ಟು ಇವರಿಗೆ ಕರೆ ಮಾಡುವ ಮುಖಾಂತರ ಎಲ್ಲರೂ ಕೈ ಜೋಡಿಸಿ ಇವರಿಗೆ ಸಹಾಯ ಹಸ್ತ ನೆರವಾಗೋಣ, ಜೊತೆಗೆ ಆ ಮಗುವನ್ನ ಬದುಕಿಸುವ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ನೋಡೋಣ ಈಶಪ್ಪ ಅವರೇ ಮತ್ತು ಶಿವಮ್ಮ, ನಾವು Koppala News ಮುಖಾಂತರ ಮಾನವೀಯತೆಯ ಆಧಾರದ ಮೇಲೆ ಇದನ್ನ ಸುದ್ದಿಯನ್ನ ಬಿತ್ತರಿಸ್ತೀವಿ. ಆ ಇವಾಗ ಕೆಟ್ಟ ಕೆಟ್ಟ ಹುಳುಗಳು ಇನ್ನೂ ಪ್ರಪಂಚದಲ್ಲಿ ಹಂಗೆ ಇದಾವೆ.
ಹೌದು
ಏನೂ ಅರಿಯದ ಕಂದಮ್ಮಗಳಿಗೆ ಇಂಥ ಶಿಕ್ಷೆ ಕೊಡ್ತಾನಂದ್ರೆ ಭಗವಂತ ಇದಾನೋ ಇಲ್ಲೋ ಅನ್ನೋ ಪ್ರಶ್ನೆನೂ ನಮಗೆ ಮೂಡ್ತಾ ಇದೆ.
ಹೌದು ಹೌದು ಸರ್.
ಆದ್ರೂ ಮತ್ತೆ ಬ್ಲೈಂಡ್ ಬಿಲೀವ್ ಅಂತಾರಲ್ಲ ಹಂಗೆ, ಏನೇ ಆಗ್ಲಿ ಭಗವಂತ ಆ ಮಗುನಪ್ಪ ಉಳಿಸು ಅಂತ ಹೇಳೋದಷ್ಟೇ.
ಸರ್ ಮಗು ಮಗು ಹುಟ್ಟಿನಿಂದ ಸರ ಒಂಬತ್ತು ವರ್ಷ ತನಕ, ಈಗ ಎರಡು ಮೂರು ತಿಂಗಳಾಯ್ತಲ್ಲ, ಈ ಹುಟ್ಟಿಲಿಂದನೂ ಇಷ್ಟು ದಿನನೂ ಮಗು ಒಂದು ಇಂಜೆಕ್ಷನ್ ಹಾಕೊಂಡಿದ್ದಲ್ಲ ಸರ್.
ಬಾ ಬಾ.
ಬಟ್ ಈ ಮೂರು ತಿಂಗಳಿಂದ ಇದೇ ಸಮಸ್ಯೆ ಆಗಿರೋ ಸರ್. ಅದಕ್ಕಿಂತ ಮುಂಚೆ ಹ್ಞೂ ಸರ್.
ಒಂದೇ ಏಕಾಏಕಿ ಕಿಡ್ನಿನೇ ವಿಫಲ ಆಗ್ತಾವಂದ್ರೆ ನಮಗ್ ನಂಬಕ್ಕೆ ಆಗ್ತಿಲ್ಲ ರೀ.
ಹಾಂ ಸರ್, ಎರಡು ಎರಡು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಾರೆ ಸರ್, ಹೋಗ್ತಿತ್ತು ಸರ್ ಮಗು ಅದು. ಹ್ಞೂ ಸರ್, ಹ್ಞೂ
ಸ್ಕೂಲ್ಗೆ
ಸ್ಕೂಲ್ ಡೈಲಿ ಇಲ್ಲಿ
ಸರ್.
ಸ್ಕೂಲ್ಗೆ
ನಮ್ಮ ತಾಯಾರ ಊರಾಗ ಸ್ಕೂಲ್ ಹೋಗ್ತಾ ಇದ್ಲು ಸರ್ ಅವಳು.
ನಾವು ನಾವು ಬೆಳೆಸಿಲ್ಲ ಸರ್, ನಮ್ಮ ಅತ್ತೆಯವ್ರು ಬೆಳೆಸಿರೋದು ಸರ್ ನಮ್ಮ
ಅಲ್ಲಿ ನಮ್ಮ
ಹ್ಮ್ ಹ್ಮ್
ಮಗುನ.
ತಾಯಾರ ಊರಾಗ ಹಿರೇಮೆಗೆರೆಯಲ್ಲಿ ಕಲಿಸ್ತಾ ಇದ್ವಿ ಸರ್.
ಏನು ನಿಜವಾಗ್ಲೂ ಒಂದೊಂದ್ಸರಿ ಹೆಂಗಾಗತ್ತ ಅಂತಂದ್ರೆ ಬರಸಿಡಿಲ್ ಬಡ್ದಂಗ ಆಗತ್ತೆ. ಅಲ್ಲ, ದಿನಾವಾಗಿ ಸಾಕಷ್ಟು ದುರಭ್ಯಾಸಗಳನ್ನ ಮಾಡ್ಕೊಂಡಿರೋರು ಗಟ್ಟಿಯಾಗಿರ್ತಾರೆ ಜೀವನದಲ್ಲಿ.
ಬಟ್ ಈಗ ಎಲ್ಲ ಕಡೆ ಹ್ಞೂ ಸರ್,
ಆ ಎಂಬತ್ತು ವರ್ಷ ಮುದುಕ ಬೀಡಿ ಸೇತಾ ಕೂತ್ಕೊಂಡಿರ್ತಾನೆ, ಏನು ಕೆಮ್ಮು ಬರಲ್ಲ.
ಹ್ಞೂ ಸರ್, ಏನೂ ಆಗಲ್ಲ ಸರ್.
ಈ ಹತ್ತು ವರ್ಷದ ಎಳೆ ಕಂದಮ್ಮಗಳಿಗೆ ಎಕ್ದಮ್ ಕಿಡ್ನಿ ಫೇಲ್ ಅಂತಂದ್ರೆ ಯಾವ ಸ್ಥಿತಿ ಒಳಗಡೆ ಇದೀವಿ ನಾವು?
ಅದೇ ನಂಗೆ ಆಶ್ಚರ್ಯ ಆಗ್ಬಿಡುತ್ತೆ ಸರ್.
ಗಾಳಿ, ನೀರು, ಆಹಾರ ಯಾವ್ದು ನಂಬಬೇಕು?
ಹ್ಞೂ ಸರ್,
ಅಥವಾ ಎಲ್ಲೋ ಕಾಣದೇ ಇರೋ ಭಗವಂತ ಅಂತ ಇದ್ದಾನೆ, ಆತ ಏನ್ ಆಶೀರ್ವಾದ ಮಾಡ್ತಾ ಇದ್ದಾನೋ ಗೊತ್ತಾಗಲ್ಲ.
ಹ್ಞೂ ಸರ್.
ನೋಡೋಣ ಈಶಪ್ಪ ಮತ್ತು ಶಿವಮ್ಮ, ಇದನ್ನ ನಾನು ಪ್ರಸಾರ ಮಾಡ್ತೀನಿ.
ಸರ್. ಇದು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮುಟ್ಟೋ ಥರನೂ ಮಾಡಿ ಸರ್, ಅವ್ರಿಗೆ ಮಾಡಿ ಸರ್.
ಆದಷ್ಟು ಯಾರೇ ಮಾನ್ಯ ಸಿ ಎಂ ಅವರಿಗೆ
ನಮಗೀಗ ಸಂತೋಷ್ ಲಾಡಿ ಸರ್ ನಮ್ಗೆ ಎಷ್ಟೊತ್ತಿದ್ರು ಬಂದು ಭೇಟಿ ಆಗೋ ಥರ ಮಾಡಿ ಸರ್.
ಖಂಡಿತ ನಾನು ಕೂಡ ನಂಬರ್ ಕೊಡ್ತೀನಿ.
Okay sir.
ಸಾಧ್ಯವಾದಷ್ಟು ಒಂದಿನ ಬಿಡುವು ಮಾಡಿಕೊಂಡು ಅವರ ಸ್ವಗ್ರಹ ಏನು ಗ್ರಾಮ ಇದೆಲ್ಲ ನಿವಾಸ ಅಲ್ಲಿ ಹೋಗ್ರಿ. ಇಲ್ಲ ಅಂತಂದ್ರೆ ಯಾರಾದರೂ ಇಲ್ಲಿಯ ಶಾಸಕರು, ಕೊಪ್ಪಳ ಜನಪ್ರಿಯ ಶಾಸಕರಿದ್ದಾರೆ, ಸಂಸದರಿದ್ದಾರೆ, ಎಲ್ರಿಗೂ ಒಂದ್ಸರಿ ಫಾಲೋ ಅಪ್ ಮಾಡಿ ಒಂದಲ್ಲ ಒಂದು ನಿಮಗೆ ಸಹಾಯಹಸ್ತ ಸಿಗುತ್ತೆ.
ಬಟ್ ಸರ್ ಇನ್ನೊಂದು ಹೇಳ್ತೀನಿ ಸರ್, ನನ್ನ ಮಗಳಿಗೆ ಬಂದಿದೆ ಸರ್, ಈ ಕೊಪ್ಪಳ ಜಿಲ್ಲಾದಲ್ಲಿ ಡಯಾಲಿಸಿಸ್ ಎಲ್ಲೇ ಅರೇಂಜ್ಮೆಂಟ್ ಇಲ್ಲ ಅಂತ ಹೇಳ್ತಾರಲ್ಲ ಸರ್. ಓಕೆ, ಈಗ ನನ್ನ ನನ್ನ ಮಗಳಿಗೆ ಅಷ್ಟೇ ಬಂದು
ನಾನು ಒಂದ್ ಕೇಳಿದೆ, ಈಗ ಪಿಡಿಯಾಟ್ರಿಕ್ ಡಾಕ್ಟರ್ಸ್ ಈ ಜಿಲ್ಲಾಸ್ಪತ್ರೆ ಕೊಪ್ಪಳ ಜಿಲ್ಲಾಸ್ಪತ್ರೆಯಲ್ಲಿ ಇದಾರಾ ಇಲ್ಲ?
ಇದಾರಂತ ಸರ್. ಬಟ್ ಅವರು ಈಗ ದೊಡ್ಡವ್ರ ಮಾತ ಕೇಳಿಲ್ಲ ಅಂದ್ಮೇಲೆ ನಮ್ಮಂಥವ್ರ ಮಾತು ಏನು ಕೇಳ್ತಾರೆ ಸರ್?
ಅಂದ್ರೆ ಡಯಾಲಿಸಿಸ್ ಇಲ್ಲಿ ಫ್ರೀಯಾಗಿ ಮಾಡಲ್ವಂತ?
ಮಾಡ್ತಾರೆ, ಬಟ್ ಈ ಈ ಮಗುವಿಗೆ ಮಾಡೋ ಥರ ಕಿಟ್
ಚಿಕ್ಕ ಮಕ್ಳು ಮಾಡಲ್ಲ ಅಂತಾರ ಸರ್,
ಚಿಕ್ಕ ಮಕ್ಕಳಿಗೆ ಮಾಡಲ್ಲ ಅಂತ.
ಮಾಡಲ್ಲ ಸರ್.
ಮಾಡಲ್ಲ ಅಂತ.
ಹೇಗೆ ಮೆಚ್ಚಬೇಕು ಇವ್ರನ್ನೆಲ್ಲ.
ಹಂಗೆ ಅದಕ್ಕೆ ಸರ್ ನನ್ನ ಮಗಳು ಬಂದಿದೆ ಅಂತೇಳಿ ಇನ್ನೊಬ್ರ ಮಗಳಿಗೆ ಬಂದ್ರು ಬರ್ಬೋದು, ಆದ್ರೆ
ಇಲ್ಲ, ಇದನ್ನ ಇದನ್ನ ನಾನು ಚರ್ಚೆ ಮಾಡ್ತೀನಿ ಜಿಲ್ಲಾ ಆಸ್ಪತ್ರೆಯಲ್ಲಿ.
ಎಲ್ಲಲ್ಲಿ ಎಲ್ಲ ತಾಲೂಕಲ್ಲಿ ಅಡ್ಡಾಡಿದ್ವಿ ಸರ್. ಯಲಬುರ್ಗ ಕೇಳಿದೀವಿ, ಕುಷ್ಟಗಿ ಕೇಳಿದ್ವಿ, ಗಜೇಂದ್ರಗಡ ಕೇಳಿ ಸರ್, ಎಲ್ಲಿ ಮಾಡಲ್ಲ, ಚಿಕ್ಕ ಮಕ್ಳು ಮಾಡಲ್ಲ ಹತ್ತು ವರ್ಷದ ಮೇಲೆ.
ಎಲ್ಲ ಸರ್. ಸರ್ ಇನ್ನೊಂದು ಇದು ಗದಗಲ್ಲಿ ಸರ್ ಒಂದ್ಸಲ ಚೆನ್ನಾಗಿ ಮಾಡಿದ್ರು ಸರ್,
ಈಗ ಎಲ್ಲಿ ಮಾಡಿಸ್ತಾ ಇದ್ರಿ ಡಯಾಲಿಸಿಸ್?
ಈ ಧಾರವಾಡಕ್ಕೆ ಹೋಗ್ತೀವಿ ಡೈಲಿ ಸರ್.
ಧಾರವಾಡನ ಮಾಡ್ತಾ ಇದೆ ಸರ್, ಅಲ್ಲೇ
ಎಸ್ ಡಿ ಎಂ ಆಸ್ಪತ್ರೆ
ಹ್ಞೂ ಸರ್.
ಹೋಗ್ಬೇಕು ಸರ್.
ಅಲ್ಲ. ಮತ್ತೆ ಚಿಕ್ಕ ಮಕ್ಕಳಿಗೆ ಏನಾದ್ರೂ ಈ ತರ ಸಮಸ್ಯೆ ಆದ್ರೆ ಜಿಲ್ಲಾಸ್ಪತ್ರೆ ಸ್ಪಂದಿಸಲ್ಲ, ಡಾಕ್ಟರ್ಸೇ ಇಲ್ಲ ಅಂತಂದ್ರೆ ಏನ್ ಅರ್ಥ?
ಹ್ಞೂ ಸರ್. ಯಾಕೆ ಸರ್ ಇದು ಇನ್ನೊಂದು ಏನು ಹೇಳಿದ್ರು ಸರ್, ಇಲ್ಲ ಅಲ್ಲಿ ಗದಗ ಹೋಗ್ರಿ, ಗದಗ ಹೋಗಿ ಅಲ್ಲಿ ಅಲ್ಲಿ ಐತೆ ಅಲ್ಲಿ ಹೋಗ್ರಿ ಅಂತಾರೆ ಸರ್. ನಾನು ಇಲ್ಲಿ ಕೊಪ್ಪಳ ಬಿಟ್ಬಿಟ್ಟು ನಾನು ಯಾಕೆ ಹೋಗಲ್ಲ ಸರ್? ನಮ್ಮ ಜಿಲ್ಲೆ ಬಿಟ್ಬಿಟ್ಟು ಇನ್ನೊಂದು ಜಿಲ್ಲೆಗೆ ನಾನು ಯಾಕೆ ಹೋಗ್ಬೇಕು ಸರ್?
ಮತ್ತೆ ಯಾರನ್ನ ಕೇಳಬೇಕು ಈ ತರ ಸಮಸ್ಯೆಗಳಾದಾಗ?
ಹಾಂ ಸರ್. ಈಗ ಅಲ್ಲಿ ನಿನ್ನೆನು ಫೋನ್ ಮಾಡಿದ್ರು ಸರ್, ಮೊನ್ನೆ ನಾವು ಚೆನ್ನಾಗಿ ಮಾಡಿದ್ವಿ, ಎರಡನೇ ಸಲ ಹಿಂಗಾಯಿತು, ಅವರು ಅಲ್ಲಿ ಚೆನ್ನಾಗಿ ಮಾಡಿಲ್ಲ ಅಂದ್ಬಿಟ್ಟು ಕಂಪ್ಲೇಂಟ್ ಮಾಡಿದ್ದೀವಿ, ನೀವು ಅವ್ರು ಕಂಪ್ನಿಯಿಂದ ಫೋನ್ ಬರ್ತೈತೆ, ನೀವು ಅಲ್ಲೇ ಅವ್ರಿಗೆ ಕಂಪ್ಲೇಂಟ್ ಹೇಳಿ ಅಂತೇಳಿ ನನಗೆ ಫೋನ್ ಮಾಡಿ ಡಯಾಲಿಸಿಲಿಂದ ಫೋನ್ ಮಾಡಿದ್ರು ಸರ್ ನನಗೆ ನಿನ್ನೆ ಧಾರವಾಡಿಂದ ಬರ್ಬೇಕಾದ್ರೆ.
ಹ್ಮ್ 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 ಹ್ಮ್
ಬಟ್ ಅದು ನಮ್ಮದು ತಪ್ಪಲ್ಲ, ನಿಮ್ಮದು ತಪ್ಪಲ್ಲ, ಅದು ನಮ್ದು ತಪ್ಪಾಗಿರೋದು.
ಹ್ಮ್
ಬಟ್ ಅವ್ರು ಏನೋ ಒಂದು ಮಿಸ್ಟೇಕ್ ಮಾಡಿದ್ದಾರೆ, ಅದು ನಾವು ಕಂಪ್ಲೇಂಟ್ ಮಾಡ್ತೀವಿ ಮಾಡಿದ್ದೀವಿ, ಅದು ಫೋನ್ ಮಾಡ್ತಾರೆ, ದಿಲ್ಲಿಂದ ಫೋನ್ ಬರ್ತೈತೆ, ಅವ್ರು ಕಂಪ್ಲೇಂಟ್ ಹೇಳಿ ಸರ್ ಅಂತೇಳಿ ಅವ್ರು ನನಗೆ ಫೋನ್ ಮಾಡಿದ್ದಾರೆ ಸರ್.
ಹ್ಮ್ ಅಲ್ಲ, ಇರ್ಲಿ, ಎಲ್ಲೋ ಒಬ್ರು ಸ್ಪಾನ್ಸರ್ ತರ ಆದ್ರೆ ಜಿಲ್ಲಾ ಆಸ್ಪತ್ರೆ ಬೇರೆ ಬೇರೆ ಜಿಲ್ಲೆಯಿಂದ ಹೆರಿಗೆಗೆ ಬರ್ತಾರೆ ಈ ಆಸ್ಪತ್ರೆಯಲ್ಲಿ ಆಗ್ಬೇಕು.
ಇದು ಕಂಟಿನ್ಯೂ ಆಗ್ಬೇಕು, ಇದು ಇದು ಕಡ್ಡಾಯವಾಗಿ ಆಗ್ಬೇಕು ಸರ್. ನನ್ನ ಮಗಳು ನನ್ನ ಮಗಳು ಸತ್ರು ಪರವಾಗಿಲ್ಲ ಸರ್, ಇನ್ನೊಬ್ಬರು ಮಕ್ಕಳಿಗೂ ಈ ಥರ ಆಗ್ಬಾರ್ದು ಸರ್.
ಎಂತ ಮಾತಾಡ್ತೀವಿ ಈಶಪ್ಪ, ಒಂದ್ ನಿಮಿಷ ಇರ್ಲಿ ಇರ್ಲಿ ಇರ್ಲಿ.
ಇಲ್ಲ ನಿಜವಲ್ಲ ಸರ್, ಈ ಈ ಕಾಲದಲ್ಲೇ ನಮ್ಮ ಮಕ್ಕಳಿಗೆ ಬಂದತ್ತಂದ್ರೆ ಇನ್ನೊಬ್ರಿಗೆ ಬಂದರೂ ಬರ್ಬೋದು, ಆದ್ರೆ ಇಲ್ಲಿ ಸೌಕರ್ಯ ಇರ್ಬೇಕು ಸರ್ ನಮ್ಗೆ.
ಮತ್ತೆ ಅದನ್ನ ಮೇಂಟೈನ್ ಮಾಡ್ತಿರ್ತಕ್ಕಂಥವರ ಮಕ್ಕಳು ಇದಾರೆ ತಾನೆ, ಇವ್ರ ಮಕ್ಕಳಿಗೆ ಬಂದ್ರೆ ನಾಳೆ ಇವ್ರು ಜಿಲ್ಲಾ ಆಸ್ಪತ್ರೆಯಲ್ಲಿ ತೋರ್ಸಲ್ಲ, ಇವ್ರು ಇವ್ರಿಗೆಲ್ಲ ಲಕ್ಷಗಟ್ಟಲೆ ಇಟ್ಟಿರ್ತಾರಲ್ಲ ಗೂಡ್ಸಿ, ಅದನ್ನ ಬೇರೆ ಬೇರೆ ಆಸ್ಪತ್ರೆಗೆ ತೋರಿಸ್ತಾರೆ ಇವ್ರು.
ಹಾಂ ಸರ್. ಮತ್ತೆ ಹೆಂಗೆ ಸರ್ ಇದು? ಹಾಂ ಸರ್. ಹಾಂ ಸರ್.
ಈ ಕರ್ಮ ಅಂತಕ್ಕಂಥದ್ದು ಬಿಡಲ್ಲ. ಇವತ್ತು ಬೇರೆಯವ್ರ ಮಕ್ಕಳಿಗೆ ಆ ಆಸ್ಪತ್ರೆಯಲ್ಲಿ ನ್ಯಾಯ ಕೊಡ್ಸಕ್ ಆಗ್ತಿಲ್ಲ ಇವ್ರುಗಳ ಕೈಯಲ್ಲಿ ಅಂತಂದ್ರೆ, ಇವ್ರ ಮಕ್ಕಳಿಗೆ ಬಂದಂತದ್ದು ಮುಂದೆ ಪ್ರೈವೇಟ್ ಹಾಸ್ಪಿಟಲ್ ಟ್ರೀಟ್ಮೆಂಟ್ ತಗೊಂಡ್ರು ಗುಣ ಆಗಲ್ಲ, ಅಂತ ಕರ್ಮ ಬರುತ್ತೆ ನೋಡ್ತಾ ಇರೋ ಒಂದಲ್ಲ ಒಂದು ದಿನ ಈಶಪ್ಪ.
ಹಾಂ ಸರ್. ಸರ್ ಧಾರವಾಡದಿಂದ
ಇವತ್ತು ಬಡವರು ಕಣ್ಣೀರಿಡ್ತಕ್ಕಂಥ ಸ್ಥಿತಿ ಬಂದೈತಿ ಇವತ್ತು.
ಸರ್ ಧಾರವಾಡದಿಂದ ಬೆಳಗ್ಗೆ ರಾತ್ರಿ ಬಂದು ಒಂದು ನಾಲ್ಕು ತಾಸು ಮಕ್ಕಳು ಬೆಳಗ್ಗೆ ಎದ್ದು ತಿರ್ಗಾ ಎಲ್ಲಾದ್ರೂ ಹೋಗ್ಬೇಕಂತ ಇಂಥ ಯಾರೋ ಹೆಂಗ ಯಾರೋ ನಮ್ಗೆ ಸಹಾಯ ಮಾಡ್ತಾನೆ ಅನ್ನೋದ್ರ ತಿರ್ಗಾ ಗಾಡಿ ತೊಗೊಂಡು ಹೋಗ್ಬೇಕು ಸರ್ ನಮಗೆ. ಆ ಥರ ಪರಿಸ್ಥಿತಿಯಲ್ಲಿ ನಾಯಿ ನಾಯಿ ಥರ ತಿರ್ಗಾಡ್ತಾ ಇದ್ದೇನೆ ಸರ್. ಎಲ್ಲ ಗೌರ್ಮೆಂಟ್ ಸರ್.
ಲೇಬರ್ ಕಾರ್ಡ್ ಐತ, ಕಾರ್ಮಿಕ ಕಟ್ಟಡ, ಹಾ ಈಗ ಆ ಕಾರ್ಡ್ ಐತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಕಾರ್ಮಿಕ ಇಲಾಖೆಯಲ್ಲಿ ನಾನು ಸುಧಾ ಮೇಡಮ್, ಗರ್ಗಾ ಮೇಡಮ್ ಅಂತ ಡಿ ಡಿಸ್ಟ್ರಿಕ್ಟ್ ಆಫೀಸರ್ ಇದಾರೆ ಅವರು, ಕಾರ್ಮಿಕ ಇಲಾಖೆ.
ಐತೆ ಸರ್, ಅದು ಐತೆ ಸರ್. Okay sir. Okay sir.
ಆ ಆಫೀಸಲ್ಲಿ ಭೇಟಿ ಆಗ್ರಿ, Koppala News ಅವ್ರು ಹೇಳ್ಯಾರ ಅಂತ ಹೇಳ್ರಿ. ಇಮಿಡಿಯೇಟ್ ಆಗಿ ಅದೇನ್ ಮಾಹಿತಿ ಅವ್ರು ಕೊಡ್ತಾರೆ ಆ ಪ್ರಕಾರನಾಗಿ ನೀವು ಟ್ರೀಟ್ಮೆಂಟ್ ತಗೊಂಡ್ರೆ ಅಲ್ಲಿ ಕೂಡ ಪೇ ಆಗುತ್ತೆ ಅಮೌಂಟ್, ಸರಿನಾ?
ಓಕೆ ಓಕೆ ಸರ್.
ಇದನ್ನ ಫಾಲೋ ಅಪ್ ಮಾಡ್ರಿ ಅಂತ ಹೇಳ್ತಾ ಇದ್ದೀನಿ. ಸೊ ನೋಡೋಣ, ನಮ್ಮ ಜನ, ಈ ನಮ್ಮ ಜನ ಕಟಕ್ರಲ್ರಿ, ನಮ್ಮ Koppala News ನೋಡೋ ಜನ ಕಟಕ್ರಲ್ಲ ಅನ್ಕೊಂಡಿದ್ದೀನಿ ನಾನು.
ಹೌದು ಸರ್,
ಬಹುತೇಕ ಈ ನಿಮ್ಗೆ ಫೋನ್ ಮಾಡಿ ಜೊತೆಗೆ ನಿಮ್ಗೆ ಏನ್ ಸಹಾಯ ಆಗುತ್ತೆ ಅವ್ರಿಗೆ ಎಳ್ ಅಲ್ರಿ, ಇಷ್ಟು ಲಕ್ಷ ಜನ ಇದ್ದಾರೆ ಕೊಪ್ಪಳ ಜಿಲ್ಲೆಯಲ್ಲಿ, ಒಬ್ಬೊಬ್ರು ಹತ್ತತ್ತು ರೂಪಾಯಿ ಕೊಟ್ರೆ ಸಾಕು, ಒಂದು ಆಪರೇಷನ್ ಆಗಿ ಮಾಡ್ಬೋದಲ್ಲ ನೀವು.
ಹೌದು ಸರ್. ಹ್ಞೂ ಸರ್. ಸರ್ ನಮ್ಮ ಸಮಾಜ ಸರ್, ಮ ಈಗ ನಮ್ಮ ಸಮಾಜ ಅಂದ್ರೆ ಸರ್, ನಮ್ಮ ಸಮಾಜ ಏನು ನನಗೇನು ಸಹಾಯ ಅಂತ ಏನು ಮಾಡಿಲ್ಲ ಸರ್. ಬಟ್ ಏನು ಅಡಬು ಸಮಾಜ ಸರ್.
ನಿಮ್ಮ ಹಡಪದ ಸಮಾಜ
ಎಲ್ಲಿ ಅಂದ್ರೆ ಸರ್, ಮಂಗಳೂರಿಂದ ಬಂದ್ಬಿಟ್ಟು ನಾವು ಎಲ್ಲೋ ಇರೋರು ನಮ್ಮ ಇಲ್ಲೇ ಚಳಗೇರಿ ಗ್ರಾಮದಾಗ ಇರೋರು ಅವ್ರ ಅಂಗಡಿ ಕೊಂಡು ಅಲ್ಲಿ ಇದ್ಕೊಂಡು ಅವರೆಲ್ಲ ಸ್ವಲ್ಪ ಇದನ್ನ ಮಾಡ್ಕೊಂಡು ಅವ್ರು ಇಪ್ಪತ್ತೊಂದು ಸಾವಿರ ರೂಪಾಯಿ ನನಗೆ ಕನೆಕ್ಟ್ ಮಾಡಿಬಿಟ್ಟು ಅವರು ಅಷ್ಟೇ ಹಾಕಿರೋ ದುಡ್ಡು, ಮತ್ತೆ ಮಿಕ್ಕಿದ್ದು ಯಾರೂ ದುಡ್ಡು ಹಾಕಿಲ್ಲ ಸರ್. ಸರ್ ಹಾಂ ಸರ್, ನನಗೆ ದೇವಣ್ಣವ್ರು ಒಂದು ಧಾರವಾಡಕ್ಕೆ ಬಂದ್ಬಿಟ್ಟು ಒಂದು ನನಗೆ ಹದಿನೈದು ನೂರು ರೂಪಾಯಿ ಒಂದು ಸಹಾಯ ಮಾಡಿ ಹೋದ್ರು, ನನಗೆ ಊಟ ತಿಂಡಿ ಬೆಸ್ಕಿಟ್ ಕೊಟ್ಟು ಹೋದ್ರು ಸರ್ ಅಡ್ಮಿಟ್ ಇದ್ದ ಹೊತ್ನ್ಯಾಗ.
ಸಮಾಜ ಯಾಕೆ ಬೇಕಾಗಾದ್ರೆ? ಅಲ್ಲ, ಮತ್ತೆ ಯಾವ ಇದಕ್ಕೋಸ್ಕರ ಸಮಾಜ ಹಿಡಿದು ಬಡ್ದಾಡ್ಬೇಕು ಒಂದೊಂದ್ಸರಿ?
ಬಟ್ ಇನ್ನು ಯಾರೂ ಮಾಡಿಲ್ಲ ಸರ್. ಬಟ್ ನನಗೆ ಯಾರೂ ಮಾಡಿಲ್ಲ ಸರ್. ಬಟ್ ಅವತ್ತು ಹೇಳಿದ್ರಲ್ಲ ಸರ್.
ನಾ ನಾನು ಒಂದ್ ಮಾತು ಹೇಳ್ತೀನಿ ಶಪ್ಪ, ನಾನ್ ನಾನ್ ಯಾವ್ದೋ ಒಂದ್ ಸಮಾಜ ಓಕೆ ಒಪ್ಕೊಂತೀನಿ.
ಹಾಂ ಸರ್. ಹಾಂ
ನಾವ್ ಯಾವತ್ತು ಇದುವರೆಗೂ ನನ್ನ ಸಮಾಜ ನನ್ನ ಜಾತಿ ಅಂತ ಯಾವತ್ತು ಹೋಗಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ ನಾನು.
ಹಾಂ ಸರ್. ಅಲ್ಲ ಸರ್, ಇಲೆಕ್ಷನ್
ಯಾವನೂ ಬರಲ್ಲ ರೀ, ಇಲ್ಲ ಅಂತಂದ್ರೆ ಯಾವ ಪುಣ್ಯಾತ್ಮನೂ ಬರಲ್ಲ.
ಸರ್ ಇಲೆಕ್ಷನಲ್ಲಿ ಮಾತ್ರ ನಾವು ಬೇಕು ಸರ್.
ಹಂಗಾಗಿ ಹ್ಮ್ ಯಾರು ನೀವು ದೂರ ಹೋಗ್ತೀರಿ ಯಶಪ್ಪ ಅವರೇ.
ಈ ಕಷ್ಟ ಬಂದ ಹೊತ್ನ್ಯಾಗ ನಾವು ಬೇಡ ಸರ್. ಹಾಂ ಸರ್. ಹಾಂ ಸರ್.
ಸದ್ಯಕ್ಕೆ ನಾವು ಇದನ್ನ ಮುಕ್ತ ಮಾಡಿ ಮಗಳನ್ನ ಆ ನೀವು ಆಪರೇಷನ್ ಮಾಡ್ಸೋ ಕಡೆ ಗಮನ ಕೊಡ್ರಿ, ಧೈರ್ಯವಾಗಿರ್ರಿ.
Okay sir.
ನಮ್ಮ ಜನ ನಿಮಗೆ ಫೋನ್ ಮಾಡೋದ್ರ ಜೊತೆಗೆ ನಿಮ್ಮ ಫೋನ್ ಪೇ ನಂಬರ್ ಹಾಕಿರ್ತೀನಿ, ಸಾಧ್ಯವಾದಷ್ಟು ನಿಮಗೆ ಮುಟ್ಟಿಸ್ತಾರೆ ಖಂಡಿತ, ಆಯ್ತಾ?
Okay.
S, ನೇರ ನಿಷ್ಠುರ ನಿಖರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Koppala News.